ಹನುಮ ಹುಟ್ಟಿದ ನಾಡು ಅಂಜನಾದ್ರಿ ಬೆಟ್ಟದಲ್ಲಿರುವಂತಹ ಒಂದು ದುರಂತವನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಅದೇನೆಂದರೆ, ಈ ಮುಖ್ಯ ದ್ವಾರದ ಮೂಲಕ ಐದುನೂರ ಎಪ್ಪತ್ತೈದು ಮೆಟ್ಲುಗಳನ್ನು ಹೇರಿ ಹೋಗ್ತಿರ್ಬೇಕಾದ್ರೆ, ಆ ಕಡಿದಾದ ದಾರಿಯಲ್ಲಿ ಹತ್ತಿ ಹೋಗ್ತಿರ್ಬೇಕಾದ್ರೆ ಭಕ್ತರು ಇಳಿತಿರ್ತಾರೆ. ಎದುರುಗಡೆ ಆಂಜನೇಯ ಸ್ವಾಮಿಯನ್ನ ದರ್ಶನವನ್ನು ಪಡೆದುಕೊಂಡ ನಂತರ ಜನ ಏನು ಆ ಸರಳ ಮೂಲ ಸರಳ ದಾರಿ ಮೂಲಕ ಇಳಿಯೋದು ಬಿಟ್ಟು ಮತ್ತೆ ಮುಖ್ಯ ದ್ವಾರದ ಮುಖಾಂತರನೇ ವಾಪಸ್ ಇಳಿತಾರೆ. ಅಂಜನಾದ್ರಿ ಬೆಟ್ಟದ ಮುಖ್ಯ ದ್ವಾರದಿಂದ ಹತ್ತಿ ಬ್ಯಾಕ್ ಸೈಡ್ ಇಲ್ಲೋ ಇರುವಂಥ ಮೂಲ ಸರಳ ದಾರಿಯಿಂದ ಇಳಿಯೋದನ್ನು ಇಲ್ಲಿರುವ ಆಡಳಿತಾಧಿಕಾರಿಗಳು ಸ್ಟ್ರಿಕ್ಟ್ ಆಗಿ ಮಾಡಿಲ್ಲ, ಪ್ರಕಾಶ್ ರಾವ್ ಎನ್ನುವಂಥವ್ರು. ಹಾಗಾಗಿ ಇಲ್ಲಿರುವಂಥ ಭಕ್ತಾದಿಗಳಿಗೆ ತುಂಬ ನಷ್ಟ ಆಗ್ತಿದೆ. ಹತ್ತೋಕೆ ಇಳಿಯೋಕೆ ಬಹಳ ತೊಂದರೆ ಆಗ್ತಿದೆ. ಬೆಟ್ಟದ ಮೇಲೆ ಒಂದು ಗೇಟನ್ನು ಹಾಕಿರ್ತಾರೆ. ಅದನ್ನು ಓಪನ್ ಮಾಡಿದರೆ ಈ ಮೂಲ ಸರಳ ದಾರಿಯ ಮುಖಾಂತರ ಜನ ಇಳಿತಾರೆ. ಆ ದಾರಿನೂ ಕೂಡ ಇದೆ. ಆದರೆ ಇಲ್ಲಿ ಸರ್ಕಾರವಾಗಲಿ, ವ್ಯವಸ್ಥಾಪಕರಾಗಲಿ, ಆಡಳಿತಾಧಿಕಾರಿಗಳಾಗಲಿ, ಜಿಲ್ಲಾಧಿಕಾರಿಗಳು ಹಾಗೂ ಸಹಾಯಕ ಆಯುಕ್ತರಾಗಲಿ ಯಾವುದೇ ರೀತಿಯಿಂದ ಗಮನ ಹರಿಸಿಲ್ಲ. ಇನ್ನು ಮುಂದಾದರೆ ಇದನ್ನು ಗಮನ ಹರಿಸಿ ಇದನ್ನು ಸರಿಪಡಿಸಬೇಕಾಗಿ ನಾವು ಕೇಳ್ತೀವಿ.